ಅಬ್ಬರ ಆಡಂಬರಕ್ಕೆ ಅವಕಾಶ ನೀಡುವ ಬದಲು ದಸರಾ ಉತ್ಸವದ ಹೆಸರಿನಲ್ಲಿ ಸ್ಥಳೀಯ ಸಂಸ್ಕೃತಿಯನ್ನು ಮುನ್ನೆಲೆಗೆ ತರಲು ಪ್ರಯತ್ನಿಸೋಣ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಮಾರ್ಮಿಕ ನುಡಿಗಳನ್ನಾಡಿದ್ದಾರೆ. ಉಸ್ತುವಾರಿ ಸಚಿವ ಬೋಸರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ದಸರಾ ಪೂರ್ವಭಾವಿ ಸಭೆಯಲ್ಲಿ ಅಬ್ಬರದ ಧ್ವನಿವರ್ಧಕ ಬಳಕೆಗೆ ನಿರ್ಬಂಧವಿರುವ ಬಗ್ಗೆ ಎಸ್ಪಿ ತಮ್ಮ ನೇರ ಮಾತುಗಳಿಂದ ಗಮನ ಸೆಳೆದರು. ನಾಗರಿಕತೆಯು ನದಿ ದಂಡೆಗಳಲ್ಲಿ ಬೆಳೆಯುತ್ತದಾದರೂ ಬೆಟ್ಟಗುಡ್ಡದಂತಹ ಈ ಪ್ರದೇಶದಲ್ಲಿ ನಾವು ಬದುಕು ಕಟ್ಟಿಕೊಳ್ಳಲು ಹಿರಿಯರು ಸುರಿಸಿದ ಬೆವರೇ ಕಾರಣ. ದಸರಾ ಎಂಬುದು ಸಾಂಸ್ಕೃತಿಕ ಹಬ್ಬ ಅಲ್ಲದೆ ಮುಖ್ಯವಾಗಿ ನಮ್ಮ ಐಡೆಂಟಿಟಿ. ಆದರೆ ನಾವಿಂದು ಅದನ್ನು ಮರೆಯುತ್ತಿದ್ದೇವೆ. ಸಾಂಸ್ಕೃತಿಕ ಮಹತ್ವವನ್ನು ಮರೆತು ಅಬ್ಬರದ ಸಂಗೀತವೊಂದನ್ನೇ ತೋರಿಸುತ್ತಿದ್ದೇವೆ. ಡಿಜೆ ಬಂದಾದ ಮೇಲೆ ಬೇರೆ ಎಲ್ಲ ಸಂಗೀತಗಳನ್ನು ಮರೆಯುವಂತಾಗಿದೆ ಎಂದು ಎಸ್ಪಿ ಹೇಳಿದರು. ಕಳೆದ ಬಾರಿ ಆದ ಬೆಳವಣಿಗೆಗಳನ್ನು ಮರೆತು ಬಿಡೋಣ, ಆದರೆ ಪೊಲೀಸ್ ಇಲಾಖೆಯ ಮೇಲೆ ಮಹತ್ವದ ಜವಾಬ್ದಾರಿ ಇದೆ. ಮೈಸೂರು ದಸರಾ ಮತ್ತು ಮಡಿಕೇರಿ ದಸರಾಕ್ಕೆ ಬರುವ ವೀಕ್ಷಕರಲ್ಲಿ ವ್ಯತ್ಯಾಸವಿದೆ. ಮೈಸೂರಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಉತ್ಸವ ವೀಕ್ಷಣೆಗೆ ಜನರು ಬರುತ್ತಾರೆ, ಆದರೆ ಮಡಿಕೇರಿ ಹಾಗಲ್ಲ. ಇಲ್ಲಿ ಸ್ಥಳೀಯ ಸಂಸ್ಕೃತಿಯ ಅನಾವರಣವಾಗಬೇಕು. ಅಂತಿಮವಾಗಿ ನಿರ್ಧರಿಸಬೇಕಾಗಿರುವುದು ಸ್ಥಳೀಯರು. ನಾವು ಕಾಳಜಿಯಿಂದ ಹೇಳಬೇಕಿದ್ದನ್ನು ಹೇಳಿದ್ದೇವೆ ಎಂದು ಎಸ್ಪಿ ಹೇಳಿದರು.
ಈ ದಸರಾ ಒಂದು it is a cultural remains. ನಮ್ಮ ಹಿಂದಿನ ಕಾಲದಲ್ಲಿ ಜನರು ಹೆಂಗೆ ಬದುಕಿದ್ದಾರೆ, ಅವರ ಕಾಲದಲ್ಲಿ ಅದಕ್ಕೆ ಒಂದು ಒಂದು ಸೆಲೆಬ್ರೇಷನ್ಗೆ ಒಂದೊಂದು ಕಾರಣ ಇರ್ತದೆ, ಕಾರ್ಯ ಇರ್ತದೆ. ಅದು ಮಾತ್ರ ಅಲ್ಲ, ಒಂದು ಐಡೆಂಟಿಟಿ ಅದು. ಇಲ್ಲಿಂದ ನಾವು ಅಮೆರಿಕನಲ್ಲಿ ಹೋಗಿ ಇಂಡಿಯನ್ಸ್ ಅಂದ್ರೆ ಹೇಳಿಬಿಟ್ಟು ನಾವು ಸ- ದೀಪಾವಳಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಯಾಕೆ ಮಾಡ್ತಾ ಇದೀವಿ? We don't want to ನಮ್ಮ ಐಡೆಂಟಿಟಿನ ಬಿಟ್ಕೊಡಬಾರ್ದು ಅಂದ್ರೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಬಟ್ ಇಲ್ಲಿ ನಾವು ಏನ್ ಮಾಡ್ತಾ ಇದೀವಿ? ನಮ್ಮ ಐಡೆಂಟಿಟಿ ಬಿಟ್ಬಿಡ್ತೀವಿ. ನಮ್ಮ ಹಿಂದಿನ ಕಾಲದಲ್ಲಿ ದಸರಾ ಹೆಂಗೆ ಸೆಲೆಬ್ರೇಟ್ ಮಾಡಿದ್ದಾರೆ, ಅವ್ರು ಏನೇನೋ ಸಾಂಸ್ಕೃತಿಕ ರೀತಿಯಲ್ಲಿ ಮಾಡಿದ್ದಾರೆ, ಯಾವ ಯಾವ ಆರ್ಟಿಸ್ಟ್ ಬಂದಿದ್ದಾರೆ, ಅದು ಯಾವುದು ನಾವು ತೋರಿಸ್ತಾ ಇಲ್ಲ. ಇವತ್ತು ನಾವು ತೋರಿಸ್ತಾ ಇರೋದು ಡಿ ಜೆ ಮಾತ್ರ ತೋರಿಸ್ತಾ ಇದೀವಿ. ಡಿ ಜೆ ಡಿ ಜೆನೇ it will take a prominence. D J ಬಂದಾದ್ಮೇಲೆ ಬೇರೆ ಯಾವ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಯಾರಿಗೂ ಹೇಳಲ್ಲ, ಯಾರು ನೋಡಕ್ಕೂ ಹೋಗಲ್ಲ. Everybody will be behind the D J. ನಮ್ದು ಎಲ್ಲ ಮರೆದು ಹೋಗಿ ಬಿಡ್ತದೆ. ಸೊ ಇದು ನನ್ನ ಕಾಳಜಿ. ಬ ದಯವಿಟ್ಟು ಇದು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು ಬೇಡ. Please try to understand this. So ನಮ್ಮ cultural identity, please try to preserve it. So ಕಾನೂನು ರೀತಿ ಅದು ಲಾಸ್ಟ್ ಇಯರ್ ನಾವು ಬಿಟ್ಟಿದ್ವಿ, ಏನೇನೋ ಆಗಿದೆ ಅಂದ್ರೆ ಕೂಡ we are not having any intention to punish or legally ತೊಂದರೆ ಕೊಡಬೇಕಂದ್ರೆ ಇಲ್ಲ ಅಂದ್ರೆ ಎಲ್ಲರಿಗೂ ಗೊತ್ತಿದೆ. But we should have concern. ನಾವು ಮೈಸೂರು ದಸರಾ ತರ ನಾವು ಇಲ್ಲಿ ಮಾಡ್ಬೇಕಂದ್ರೆ ಹೇಳ್ತಾ ಇದೀವಿ. ಬಟ್ ಮೈಸೂರು ದಸರಾಕ್ಕೆ ಯುನಿಟಿ, ಒಂದು ಯುನಿಕ್ ಐಡೆಂಟಿಟಿ ಇದೆ. ಮೈಸೂರು ದಸರಾ ಅಂದ್ರೆ ಒಂದೊಂದು ದಿವಸಕ್ಕೆ ಹೇಳ್ತಾ ಇದ್ರಿ. ಈಗ ಇಲ್ಲಿ ಕೂಡ ನಮಗೆ ಕೆಲವೊಂದು ವಿಚಾರಗಳಿದೆ, ಯುವ ದಸರಾ ಅಂತ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಆ ಲಾಸ್ಟ್ ಡೇ ಎರಡು ಲಕ್ಷ ಜನ ಬರ್ತಾ ಇದ್ದಾರೆ. ಬಟ್ ಯಾವ ತರ ಜನ ಬರ್ತಾರೆ? ಮೈಸೂರಿಗೆ ಬರುವ ಜನರು ಇಲ್ಲಿ ಬರುವ ಜನರಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ಅಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಮೈಸೂರು ದಸರಾಕ್ಕೆ ಬರ್ತಾರೆ. ಬಟ್ ಇಲ್ಲಿ ಬರುವವರು ಯಾರು ಬರ್ತಾರೆ ಅಂದ್ರೆ ನಿಮ್ಮ ಎಲ್ಲರಿಗೂ ಗೊತ್ತಿದೆ. ಸೊ ನಮ್ ದಸರಾ ಯುನಿಕ್ ಆಗಿ ಮಾಡ್ಬೇಕಂದ್ರೆ ಇಲ್ಲಿ ಲೋಕಲ್ ಕಲ್ಚರ್ ನಾವು ಯಾವಾಗ ಪ್ರಮೋಟ್ ಮಾಡ್ತೀವಿ ಆವಾಗ ಚೆನ್ನಾಗಿರ್ತದೆ. That was my intention. Last meeting ಅಲ್ಲಿ ಕೂಡ ನಾವು ಮಾತಾಡ್ತೀವಿ. ಸೊ ಅದು ಈ ಮೀಟಿಂಗ್ ಅಲ್ಲಿ I would like to insist, it is up to you. ಇದು ಲೋಕಲ್ ಅವರು ತಾವು ಏನು ಡೆಸಿಷನ್ ತಗೊಳ್ತೀರಾ, ನಾವು ಏನು ಹೇಳಕ್ಕಿಲ್ಲ.
It is like ನನಗೆ ಯಾವಾಗಲೂ ಇದು ಒಂದು ನನ್ನ ಕಾಳಜಿ ಇತ್ತು, ಅದಕ್ಕಾಗಿ ನಾನು ಮಾತಾಡ್ತಾ ಇದ್ದೆ.
Starting byte. ಉತ್ಸವದಲ್ಲಿ ಎಲ್ಲರ ರಕ್ಷಣೆ ಹೊಣೆ ಪೊಲೀಸರ ಮೇಲಿದೆ. ನಿಮ್ಮ ಸುರಕ್ಷತೆಯನ್ನು ನೀವೇ ಮರೆತರೂ ನಾವು ಸುಮ್ಮನಿರುವಂತಿಲ್ಲ ಎಂದ ಎಸ್ಪಿ, ಕಳೆದ ಬಾರಿ ಮಂಟಪವೊಂದು ಬಿದ್ದು ಅದರ ಕೆಳಗೆ ಸಿಲುಕಿದ್ದ ಮಹಿಳೆಯನ್ನು ರಕ್ಷಿಸಲು ಯಾರೂ ಮುಂದೆ ಬಾರದಿದ್ದರೂ ಪೊಲೀಸರೇ ರಕ್ಷಿಸಬೇಕಾಯಿತು ಎಂಬುದನ್ನು ಎಸ್ಪಿ ಹೇಳಿದರು. ಇಕ್ಕಟ್ಟಾದ ಪ್ರದೇಶಗಳಲ್ಲಿ ಸಣ್ಣ ಘಟನೆ ನಡೆದರೂ ಕಾಲ್ತುಳಿತವಾಗುವ ಸಾಧ್ಯತೆಯೇ ಹೆಚ್ಚು. ಕಳೆದ ವರ್ಷ ಅದೃಷ್ಟವಶಾತ್ ಅನಾಹುತ ಘಟಿಸಿಲ್ಲ. ಮಂಟಪಗಳನ್ನು ಕರಾರುವಕ್ಕಾಗಿ ರೂಪಿಸಿರುವುದಿಲ್ಲ. ರಸ್ತೆಯ ಪರಿಮಿತಿಯನ್ನು ಪರಿಗಣಿಸುವುದಿಲ್ಲ. ಕೆಲವು ವಿಚಾರಗಳಲ್ಲಿ ಪ್ರಮಾದವಾಗುತ್ತಿದ್ದು ನೀವು ನೀವೇ ಸರಿಪಡಿಸಿಕೊಳ್ಳಬೇಕು. ಪರಿಸ್ಥಿತಿ ಕೈಮೀರಿದರೆ ಕೊಲೆ ಮೊಕದ್ದಮೆ ದಾಖಲಿಸುವ ಪ್ರಮೇಯವೂ ಬರಬಹುದು ಎಂದು ಎಸ್ಪಿ ವಿಷಾದದಿಂದ ಹೇಳಿದರು.
ಸೊ ಇಲ್ಲಿ ಇರುವ ನೀವು ಸೇಫ್ಟಿ, ನಿಮ್ಮ ಸೇಫ್ಟಿಯನ್ನು ನೀವೇ ನೀವು ನೋಡ್ಕೊಳ್ಳಲ್ಲ ಅಂದ್ರೆ ನಾವು ನೋಡ್ಕೊಳ್ತೀವಿ. ಲಾಸ್ಟ್ ಇಯರ್ ಇದ್ರ ಬಗ್ಗೆ ಯಾರು ಮಾತಾಡಿಲ್ಲ. ಒಂದು ಆ, ಒಂದು ಮಂಟಪ ಕೆಳಗಡೆ ಬಿದ್ದುಬಿಟ್ಟಿದೆ. Luckily nobody died. So ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅಲ್ಲಿ ಒಂದು ಲೇಡಿ ಕೆಳಗಡೆ ಬಿದ್ದು, she was there for five minutes, five to ten minutes, ಮಾತು ಏನೂ ಇಲ್ಲ. Nobody was ready to pick. ಅವನ ಹಸ್ಬೆಂಡ್ ಚೆನ್ನಾಗಿ ಕುಡಿದಿದ್ದಾನೆ. ಪೊಲೀಸ್ ಆಫೀಸರ್ಸ್ ಒಂದು ಎರಡು ಸಿಬ್ಬಂದಿಗಳಲ್ಲಿ ಇರೋರು ಹೋಗ್ತಾರೆ, ಇವನು ನನ್ನ ಹೆಂಡತಿ ನೀನು ಟಚ್ ಮಾಡಬೇಡ ಅಂತ ಹೇಳ್ತಾ ಇದ್ದಾನೆ. ನನ್ನ ಹೆಣ್ಣ ಗಂಡನ ಹೊಡೆದು ಬಿಟ್ಟು ನಾನು, ಅನೂಪ್ ಇನ್ಸ್ಪೆಕ್ಟರ್, ಒಂದು ಎರಡು ಮೂರು ಇನ್ಸ್ಪೆಕ್ಟರ್ ಸೇರ್ಕೊಂಡು ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ವಿ. ಅದೇ ಮಂಟಪ ಒಂದು ನಾಲ್ಕೈದು ಜನ ಮೇಲ್ಗಡೆ ಬಿದ್ದಿರ್ತಂದ್ರೆ there is a possibility of three four deaths. Death ಆಗೋದು ಮಾತ್ರ ಇಲ್ಲ, ಸ್ಟ್ಯಾಂಪೇಡ್ ಆಗಿರ್ತದೆ. ಸ್ಟ್ಯಾಂಪೇಡ್ ಆಗಿರ್ತಂದ್ರೆ ಒಂದು ಹತ್ತು ಇಪ್ಪತ್ತು ಜನ ಆಗುತ್ತದೆ. ಸಿ, ಸ್ಟ್ಯಾಂಪೇಡ್ ಅಂದ್ರೆ ಒಂದು ಒಂದು ಲಕ್ಷ ಜನ ಇರುವಾಗ the moment panic start ಆಗುವಾಗ ಮಂಟಪ ಬಿದ್ದು ಸತ್ತಾಗ ಸತ್ತೋಗಲ್ಲ, ಜನ ಓಡಿ ಹೋಗ್ತಾರಲ್ಲ, ಕೆಳಗಡೆ ಯಾರ್ಯಾರು ಸಿಗ್ತಾರೋ lot of people may die. ಈಗ ಇತ್ತೀಚೆಗೆ ನಾವು ಯು ಪಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನಾವು ನೋಡಿದೀವಿ ನೋಡಿದೀವಿ ತುಂಬಾ ಕಂಜೆಸ್ಟೆಡ್ ಪ್ಲೇಸ್, ಎಕ್ಸಿಟ್ ರೂಟ್ಸ್ ಯಾವುದು ನಮ್ಮಲ್ಲಿ ಇಲ್ಲ. ಒಂದು ಸ್ಮಾಲ್ ಇನ್ಸಿಡೆಂಟ್ ಆಗುತ್ತಂದ್ರೂ ಕೂಡ there will be a stampede. So ಈ ವರ್ಷ ಆಗಲ್ಲ. Luckily it is luck only, simply it is a luck. Last year ನಮಗೆ ಲಕ್ ಇತ್ತು, ಈ ವರ್ಷನೂ ಇರಬಹುದು, ಮುಂದಿನ ವರ್ಷನೂ ಇರಬಹುದು. ಬಟ್ ಒಂದು ವರ್ಷ ಇಲ್ಲ ಒಂದು ವರ್ಷ there is a possibility of stampede. ಯಾಕೆ ಹೇಳ್ತಾ ಅಂದ್ರೆ ಈ ಮಂಟಪಗಳಲ್ಲಿ ಇಂಜಿನಿಯರಿಂಗ್ ಪ್ರಕಾರ ಮಾಡ್ತಾ ಇದ್ವಿ ಅಂದ್ರೆ ಇಲ್ಲ, ದೊಡ್ಡ ದೊಡ್ಡದಾಗಿ ರೋಡ್ ಇರುತ್ತೆ. ರೋಡ್ ಮೂವತ್ತಡಿ ಅಂದ್ರೆ ಬಂದು ಮೆಷರ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ, ಇಪ್ಪತ್ತೊಂಬತ್ತು ಅಡಿಗೆ ಇದು ಮಾಡ್ಕೊಂಡು ಬರ್ತಾರೆ. Last year I have seen. So ನೀವು ನೋಡಿರಬಹುದು. ಇದು ದಯವಿಟ್ಟು ನೀವು ಸರಿಪಡಿಸ್ಕೊಳ್ಬೇಕು. ಇಲ್ಲ something goes wrong, hundred percent
ಇಲ್ಲಿ ಭಕ್ತರಲ್ಲಿ ಮಾತ್ರ.
three not four ಅಂದ್ರೆ ಹೇಳ್ತೀವಿ, ಕಲ್ಪಬಲ್ ಹೋಮಿಸೈಡ್ ಕೇಸೇ ಬುಕ್ ಮಾಡಬೇಕಂದ್ರೆ ಇನ್ಸ್ಟ್ರಕ್ಷನ್ಸ್ ಬರ್ತದೆ. ಅವಾಗ ನಾವು ಯಾರ ಕೈಯಲ್ಲಿ ಏನಿಲ್ಲ, ನನ್ನ ಕೈಯಲ್ಲಿ ಏನೂ ಇರಲ್ಲ. ಕೊಲೆ ಕೇಸ್ ಬುಕ್ ಮಾಡಬೇಕಂದ್ರೆ ಹೇಳ್ತಾರೆ ಅವಾಗ ಒಂದು ಇನ್ಸಿಡೆಂಟ್ ಆದ್ಮೇಲೆ. ಸೊ ಅದು ಈಗ I have to highlight it. So ಅದಕ್ಕೆ ಸೇಫ್ಟಿ ಕನ್ಸರ್ನ್ ತುಂಬಾ ಇರುತ್ತದೆ. ದಯವಿಟ್ಟು ಮಂಟಪಗಳು ಅದ್ರ ಬಗ್ಗೆ ಸ್ವಲ್ಪ ನೀವು ಇಂಪಾರ್ಟೆನ್ಸ್ ಕೊಡಲೇಬೇಕಾಗ್ತದೆ.
ಈ ಎಲ್ಲ ಕಾರಣಗಳಿಂದಾಗಿ ಎಲ್ಲರೂ ಸುರಕ್ಷತೆಗೆ ಆದ್ಯತೆ ನೀಡಿ, ಮಂಟಪಗಳನ್ನು ಸುರಕ್ಷತಾ ಕ್ರಮಗಳೊಂದಿಗೆ ನಿರ್ಮಾಣ ಮಾಡಿ. ಅನಾರೋಗ್ಯಕರ ಪೈಪೋಟಿಯ ಮಧ್ಯೆ ಹಣವಿಲ್ಲದಿದ್ದರೂ ಡಿಜೆಗೆ ಆದ್ಯತೆ ನೀಡಲಾಗುತ್ತಿದೆ. ಆದ್ದರಿಂದ ಎಲ್ಲರೂ ಚರ್ಚಿಸಿ ಕನಿಷ್ಠ ಧ್ವನಿವರ್ಧಕ ಬಳಸಲು ಚಿಂತಿಸಿ. ಕಳೆದ ವರ್ಷ ಡಿಜೆ ಅಬ್ಬರದ ಆತಂಕದಿಂದ ವಿರಾಜಪೇಟೆ ಮತ್ತು ಗೋಣಿಕೊಪ್ಪಲಿನಲ್ಲಿ ಅನೇಕ ರೋಗಿಗಳನ್ನು ಸ್ಥಳಾಂತರಿಸಲಾಯಿತು. ಮನೆಯಲ್ಲಿ ನಿದ್ರೆ ಮಾಡಲಾಗುತ್ತಿಲ್ಲ. ರೋಗಿಗಳು, ಪುಟ್ಟ ಮಕ್ಕಳು, ಅಶಕ್ತರು ಸೇರಿದಂತೆ ಇತರರ ಸಮಸ್ಯೆ ಬಗ್ಗೆಯೂ ಅರಿವಿರಲಿ ಎಂದು ಎಸ್ಪಿ ರಾಮರಾಜನ್ ಕಿವಿಮಾತು ಹೇಳಿದರು.